ಹಾಯ್ ಫ್ರೆಂಡ್ಸ್, ನಮಸ್ತೆ. Kavithas cooking ವರ್ಲ್ಡ್ಸ್ಗೆ ಸ್ವಾಗತ. ಏನಪ್ಪ ಇವತ್ತು ಅಂಗಡಿಗೆ ಹೋಗ್ಬಿಟ್ಟಿದ್ದಾರೆ, ಏನು ತೋರಿಸ್ತಾ ಇದ್ದಾರೆ ಅಂತ ಅನ್ಕೋತಾ ಇದ್ದೀರಾ? ನಾನಿವತ್ತು ಮೈಸೂರಿಗೆ ಬಂದಿದ್ವಿ. ಹಾಗಾಗಿ ಹಾಗೇ ಮೈಸೂರಲ್ಲೇ ಸಿಟಿಗೇ ಹತ್ತಿರವಾಗಿರುವಂಥ A to Z ಅಂತ ಅನ್ನೋ ಒಂದು ಅಂಗಡಿಗೆ ಹೋಗಿದ್ವಿ. ಅಲ್ಲಿ ತುಂಬಾ ವೆರೈಟಿ ವೆರೈಟಿ ಐಟಮ್ಸ್ ಎಲ್ಲ ಇತ್ತು ಮನೆಗೆ ಬೇಕಾಗಿರುವಂಥದ್ದು. ಹಾಗೆಯೇ ಪಾತ್ರೆ ಐಟಮ್ಸು ಮತ್ತು ಶೋಕೇಸ್ದು, ಹಾಗೆಯೇ ಗಿಫ್ಟ್ ಐಟಮು ಏನು ಬೇಕಾದರೂ ಸಿಗುತ್ತೆ ಆಲ್ಮೋಸ್ಟು. ನನ್ನ ಫ್ರೆಂಡು ಮಗ ಮತ್ತು ನಾನು, ನನ್ನ ಮಗ 4 ಜನ ಹೋಗಿದ್ವಿ. ಈಗ ಇಲ್ಲಿ ಅವರು ಒಂದು ಹಪ್ಪಳ ಒತ್ತೋ ಮಿಷಿನ್ ತೊಗೋಬೇಕು ಅಂದ್ಕೊಂಡಿದ್ರು. ಹಾಗೆಯೇ ನೀರು ದೋಸೆ ತವ ತೊಗೋಬೇಕು ಅಂತ ಬಂದಿದ್ದರು. ನೀರು ದೋಸೆ ತವ ಸಿಕ್ಕಿಲ್ಲ, ಅದು ಬಾಣಲಿ ಥರ ಇತ್ತು ಅಂತ ಅವ್ರು ಬೇಡ ಅಂದರು. ಹಾಗೆಯೇ ಹಪ್ಪಳ ಒತ್ತೋ ಮಿಷಿನ್ನು ಸ್ವಲ್ಪ ದೊಡ್ಡದಾಗಿತ್ತು, ಅದನ್ನು ಬೇಡ ಅಂದರು. ಕೊನೆಯಲ್ಲಿ ಇದು ಹಣ್ಣಾಕಿಡುವಂಥದ್ದು, ಇದು ತುಂಬಾ ಚೆನ್ನಾಗಿತ್ತು. ಅಂದರೆ ಸೊಳ್ಳೆಗಳು ಅಥವಾ ನೊಣಗಳು ಹಣ್ಣು ಕೂದಿಟ್ಟರೆ ಮುತ್ಕೊಳ್ಳುತ್ತಲ್ಲ, ಆ ಥರದ್ದೆಲ್ಲ ಆ ಥರ ಹಣ್ಣು ಕುಯ್ದು ಆರಾಮಾಗಿ ಇದರೊಳಗಡೆ ಇಟ್ಕೋಬೋದು. ಇದನ್ನೊಂದು ತೊಗೊಂಡ್ರು. ತುಂಬಾ ಕಾಸ್ಟ್ಲಿ ಇದೆ ಮಾತ್ರ. ಹಾಗೆಯೇ ಐಟಮು ಕೂಡ ತುಂಬ ಚೆನ್ನಾಗಿದೆ ನೋಡಿ. ಇಲ್ಲಿ ಜಾಸ್ತಿ ಇರೋದೆ ಬುದ್ಧಂದು, ತುಂಬಾ ಚೆನ್ನಾಗಿದೆ ಮಾತ್ರ. ಹಾಗೆಯೇ ಪಿಂಗಾಣಿ, ತಿಂಡಿ ತಟ್ಟೆಗಳು, ಹಾಗೆ ಲೋಟಗಳು, ಗ್ಲಾಸಿಂದು ಲೋಟಗಳು, ತಟ್ಟೆಗಳು, ಈ ಥರದ್ದೆಲ್ಲ ಎಲ್ಲ ಥರದ ಐಟಮ್ಸು ಸಿಗುತ್ತೆ ಇಲ್ಲಿ. ಬೆಳ್ಳಿ ಗಣಪತಿ ಅಂತೀವಲ್ಲ, ಬೆಳ್ಳಿದಲ್ಲ, ಬೆಳ್ಳಿ ಕೋಟೆಡು ಇದೂ ಇತ್ತು, ಗಿಫ್ಟ್ ಐಟಮ್ ಇದು. ನೋಡಿದ್ರಲ್ಲ, ಆನೆಗಳು, ಇದೆಲ್ಲ ಗಿಫ್ಟ್ ಐಟಮ್ಸೇ. ನಾವು ಮೇಲ್ಗಡೆ ಬಂದಿರೋದ್ರಿಂದ ಇದೆಲ್ಲ ಶೋಕೇಸ್ದು ಗಿಫ್ಟ್ ಐಟಮು, ಹಾಗೆಯೇ ಫೋಟೋಗಳು, ರಾಧಾಕೃಷ್ಣ ಫೋಟೋ, ಗಣೇಶ ಫೋಟೋ, ಈ ಥರದ್ದೆಲ್ಲ ಫೋಟೋಗಳು, ಹಾಗೆಯೇ ಗ್ಲಾಸ್ ಐಟಮ್ಸ್ಗಳಿತ್ತು. ತುಂಬಾ ಚೆನ್ನಾಗಿತ್ತು. ನೋಡ್ತಾ ಇದ್ದರೆ ಒಂದಕ್ಕೊಂದು ವಿಭಿನ್ನವಾಗಿದೆ, ಹಾಗೆಯೇ ತುಂಬಾ ಚೆನ್ನಾಗಿದೆ. ತೊಗೋಬೇಕು ಅಂತ ನಿಜ ಮನಸ್ಸು ಹೇಳುತ್ತೆ. ಸದ್ಯಕ್ಕೆ ನಾನೀಗ ಏನೂ ತೊಗೊಂಡಿಲ್ಲ, ಯಾಕಂದರೆ ನಾನು ಸ್ವಲ್ಪ ದಿನ ಹೋದ್ಮೇಲೆ ತೊಗೋಬೇಕು. ಅದಕ್ಕೆ ಈಗೇನೂ ನಾನು ತೊಗೊಂಡಿಲ್ಲ. ಅಂಗಡಿ ನೋಡ್ಕೊಂಡು ಬಂದಿದ್ದೀನಿ ನಾನು, ತೊಗೊಳ್ಳೋಣ ಮುಂದೆ ಅಂತ ಅಂದ್ಕೊಂಡು. ನೋಡಿ, ಇದೆಲ್ಲ ಬಾಕ್ಸ್ ಐಟಮ್ಮು ಮತ್ತು ವಾಸ್ಗಳು, ಅದಕ್ಕೆ ಹಾಕುವಂಥ ಹೂಗಳು. ಇದಂತೂ ತುಂಬಾ ಚೆನ್ನಾಗಿದೆ. ಗ್ಲಾಸಿಂದು ಬೌಲ್ಗಳು, ದೊಡ್ಡ ದೊಡ್ಡ ಬೌಲ್ಗಳು. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಹಣ್ಣುಗಳು ಎಲ್ಲ ಹಾಕಿಟ್ರಂತೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇದಂತೂ ತುಂಬ ಇಷ್ಟ ಆಯಿತು ನನಗೆ. ಆದರೆ ತೊಗೊಂಡ್ರೆ ಹುಷಾರಾಗಿ ಇಟ್ಕೋಬೇಕು, ಕೇರ್ಫುಲ್ಲಾಗಿ. ಗಣೇಶ ಹಾಗೆಯೇ ಬುದ್ಧ, ಇದು ಎರಡು ಜಾಸ್ತಿನೇ ಇತ್ತು.
ನೋಡಿ, ಇಲ್ಲಿ ಆ ವಾಸ್ಗಳಿಗೆ ಹಾಕುವಂಥ ಹೂಗಳಿದು, ಪ್ಲಾಸ್ಟಿಕ್ ಹೂಗಳು ಮತ್ತು ಫೋಟೋಗಳು. ನಾವು ಬಾಗಿಲಲ್ಲಿ ಹಾಕ್ತೀವಲ್ಲ ಅದು ಗಣೇಶ ಮತ್ತು ಶ್ರೀನಿವಾಸ, ಓಂ ಅನ್ನೋದು, ಆ ಥರದ್ದೆಲ್ಲ ಪಂಚಲೋಹದ್ದಿದ್ದು ಅಂದ್ಕೋತೀನಿ, ಆ ಥರದ್ದೆಲ್ಲ ಇತ್ತು. ತುಂಬಾ ಚೆನ್ನಾಗಿತ್ತು. ಅಂದರೆ ಸಿಟಿಗೆ ಹತ್ರ ಇದೆ, ಬಂದು ಯಾವಾಗ ಬಂದರೂ ಆರಾಮಾಗಿ ಹೋಗಿ ಬರ್ಬೋದು, ದೂರ ಏನಿಲ್ಲ, ಸುಮ್ಮನೆ ವಾಕಬಲ್ ಡಿಸ್ಟೆನ್ಸ್ ಅಷ್ಟೇ. Thank you for watching.